ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕ ರೈತ ವಿರೋಧಿ ಮಹಾರಾಷ್ಟ್ರ ಸರ್ಕಾರಕ್ಕೆ, ಉತ್ತರ ಕರ್ನಾಟಕದ ರೈತರನ್ನ ಹಾಳು ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, ತಪ್ಪು ಮಾಹಿತಿ ಪಡೆದುಕೊಂಡು ಹೋರಾಟಕ್ಕಿಳಿದು ರಾಜ್ಯದ ರೈತರ ಹಾಳು ಮಾಡುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ, ಮಹಾರಾಷ್ಟ್ರ ಅಯೋಗ್ಯ ಸರ್ಕಾರಕ್ಕೆ, ರೈತರನ್ನು ಮುಂದಿಟ್ಟುಕೊಂಡು ಹೋರಾಟಕ್ಕಿಳಿದ ಮಹಾರಾಷ್ಟ್ರ ಸರ್ಕಾರದ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ.
ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಮ್ಮ ಸಂಘಟನೆಯು ರೈತ ಪರ, ಕಾರ್ಮಿಕ ಪರ, ಕನ್ನಡ ಪರ ಸಂಘಟನೆ ಇರುವ ಉದ್ದೇಶದಿಂದ ನಾವು ಈ ರೈತ ಸಂಘಟನೆಗೆ ಸಾಕಷ್ಟು ಬೆಂಬಲ ಪಡಿಸ್ತಾ ಇದ್ವಿ. ನಮ್ಮ ಮಹಾರಾಷ್ಟ್ರ ಸರ್ಕಾರಕ್ಕೆ ಯಾವ ಕಾಲಕ್ಕೂ ಮನೆಯದೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಆಲಮಟ್ಟಿ ಡ್ಯಾಮ್ ಏನು ಎತ್ತರಿಸೋದಿದೆ, ಅದು ಯಾವ ಕಾರಣಕ್ಕೂ ನಿಲ್ಲಿಸಬಾರ್ದು. ಮೊನ್ನೆ ನೀವು ಮಹಾರಾಷ್ಟ್ರ ಸರ್ಕಾರಕ್ಕೆ ಏನು ಭಯ ಪಡೋ ಅವಶ್ಯಕತೆನೇ ಇಲ್ಲ. ನಮ್ಮ ಹಿನ್ನೀರು ಅವ್ರ ಕಡೆ ಬರೋದಿಲ್ಲ, ಏನಿಲ್ಲ. ವಿನಾಕಾರಣ ಅವರು ತೆಗೆದು ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸೋದು ಸರಿ ಅನಿಸೋದಿಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶ ನಮ್ಮ ನೀರು ವಿನಾಕಾರಣ ಸಮುದ್ರಕ್ಕೆ ಪೋಲಾಗಿ ಹೋಗುವಂಥದ್ದನ್ನು ತಡೆಗಟ್ಟಿ ನಮ್ಗೆ 524 ನಿಲ್ಲಿಸ್ಲಾಕ ಏನು ತೊಂದರೆ ಇದೆ, ವಿನಾಕಾರಣ ಅಡ್ಡಿಪಡಿಸುವಂಥದ್ದು ಆಗಬಾರ್ದು, ಯಾವ ಕಾರಣಕ್ಕೂ ಆಗಬಾರ್ದು. ನಾವು ಮಹಾರಾಷ್ಟ್ರ ಸರ್ಕಾರ ನೀವು ಒಂದು ಪ್ರಾಮಾಣಿಕವಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ನೀರು ಬೇಕಂದರೆ ವಿನಾಕಾರಣ ಸಮುದ್ರಕ್ಕೆ ಹೋಗುವಂಥ ನೀರು ಇಲ್ಲಿ ತಡೆಗಟ್ಟರೆ ಮುಂದಿನ ದಿನಮಾನದಾಗ ನಿಮಗಾದ್ರೂ ಹೆಲ್ಪ್ ಆಗ್ತದೆ. ನಮ್ಮ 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 ಉಸ್ತುವಾರಿ ಸಚಿವರು ನಿಮ್ಮ ಮಹಾರಾಷ್ಟ್ರದ ಜತ್ ಭಾಗಕ್ಕೂ ಕೂಡ ಇಲ್ಲಿ ನಮ್ಮ ನಮ್ಮ ಆಲಮಟ್ಟಿ ಡ್ಯಾಮ್ಲಿಂದ ನೀರು ಕೊಟ್ಟಿದ್ದು ಉದಾಹರಣೆ ಇದೆ. ಅದು ವಿಚಾರ ಮಾಡಿಕೊಂಡು ಇದು ಅಡ್ಡಪಡಿಸಬಾರ್ದು ಅನ್ನುವಂಥದ್ದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ನಮ್ಮ ಉದ್ದೇಶ. ಅದಕ್ಕಾಗಿ ನಾವು ವಿನಂತಿ ಮಾಡಿಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ ಏನಂದರೆ, ನೀವು ಯಾವ ಕಾರಣಕ್ಕೂ ಇದು ತಡಿಬಾರ್ದು. ನಮ್ಮದೇನು ನೀವು ನಿಂದ್ರಿಸ್ಲಾಕೇನು ಒಂದು ಮೀಟ್ರರೇ ಅಟ್ಲೀಸ್ಟ್ ನಿಂದ್ರಿಸ್ಬೇಕಂತೇಳಿ ನೀವು ಯೋಜನೆ ಹಾಕ್ಕೊಂಡಿದ್ದೀರಿ, ಅದು ಪೂರ್ಣಗೊಳಿಸ್ಬೇಕಂತೇಳಿ ನಮ್ಮದು ಒಂದು ಹಕ್ಕಿದೆ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ.
ಜಲಾಶಯ ಎತ್ತರವನ್ನು ಮಾಡಬಾರ್ದಂತ ಏನು ಮಹಾರಾಷ್ಟ್ರ ಸರ್ಕಾರ ಪದೇ ಪದೇ ಕ್ಯಾಂತಿ ತೆಗಿತಾ ಇದೆ. ಸುಮಾರು 10 ವರ್ಷದಿಂದ ನಾವೆಲ್ಲ ನೋಡ್ತಾ ಬಂದಿದ್ದೀವಿ. ಸುಮ್ಮನೆ ಪ್ರವಾಹ ಬರ್ತದ ಪ್ರವಾಹ ಬರ್ತದ ಅಂತ ಹೇಳ್ಕೊಂತ ಏನು ಮಹಾರಾಷ್ಟ್ರ ಸರ್ಕಾರ ಹೇಳ್ಕೊಂಡು ನಮ್ಮ ಆಲಮಟ್ಟಿ ಜಲಾಶಯ ಎತ್ತರ ಮಾಡಬಾರ್ದಂತ ಅಡ್ಗಾಲ ಹಾಕ್ಲತ್ತಾರ. ಆ ಅಡ್ಗಾಲಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಮಣಿಬಾರ್ದು. ಯಾವುದಕ್ಕೆ ಮಣಿಯದೆ ವೈಜ್ಞಾನಿಕವಾಗಿದ್ದಂಥ ವರದಿಯನ್ನು ಅದನ್ನು ಆಧರಿಸಿ ಇವತ್ತು ಆಲಮಟ್ಟಿ ಜಲಾಶಯ ಎತ್ತರ ಕಾಮಗಾರಿಯನ್ನು ಬೇಗನೆ ಚಾಲೂ ಮಾಡಬೇಕಂತಂತೇಳಿ ಈ ಮೂಲಕ ನಾನು ತಿಳಿಸಲು ಬಯಸ್ತೇನೆ ಕರ್ನಾಟಕ ಸರ್ಕಾರಕ್ಕೆ. ನನ್ನ ಹೆಸರು ವಿಜಯ್ ವಿಠಲ್ ಪೂಜಾರ್, ರೈತ ಸಂಘ ಜಿಲ್ಲಾಧ್ಯಕ್ಷ.
ಜೀವನಾಡಿಯಾಗಿರ್ತಕ್ಕಂಥ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 524.256ಕ್ಕೆ ನಿಲ್ಲಿಸಲಿಕ್ಕೆ 2010ರಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ನ್ಯಾಯಾಧೀಕರಣ ತೀರ್ಪು ನೀಡಿತು. 2013ರಲ್ಲಿ ಅಂತಿಮ ತೀರ್ಪು ಹೊರಬಿತ್ತು. ಆಲಮಟ್ಟಿ ಜಲಾಶಯದ ನೀರಿನ ಮಟ್ಟ ಎತ್ತಿಸಲಿಕ್ಕೆ ಗೇಟನ್ನು ಅಳವಡಿಸುತ್ತಿಕೊಂಡೇಳಿ ಈಗ 15 ವರ್ಷದ ನಂತರ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಕಣ್ಣು ತೆಗೆದು ಯಾವುದೇ ಕಾರಣಕ್ಕೂ ನಾವು ನೀರು ನಿಲ್ಲಿಸ್ತೇವೆ, ನಾವು ನಿಲ್ಲಿಸಲ್ಲ ತಿಕ್ಕೊಂಡು ಹೇಳಿ ಒಂದು ದಿಟ್ಟ ನಿರ್ಧಾರ ಕೈಗೊಂಡು ಇವತ್ತು ಕೇಂದ್ರದ ಮೇಲೆ ಕೂಡ ಒತ್ತಡ ಹಾಕ್ತಾ ಇದ್ದಾರೆ ಅಧಿಸೂಚನೆ ಹೊರಡಿಸ್ಬೇಕಂತಿಕೊಂಡು. ಇಂಥ ಒಂದು ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರ ಎತ್ತಿ ಕಟ್ಟಿ ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು 524ಕ್ಕೆ ನಿಲ್ಲಿಸಬಾರದು. ಒಂದು ವೇಳೆ ನಿಲ್ಲಿಸಿದ್ರೆ ನಮಗೆ ಮಹಾರಾಷ್ಟ್ರ ವ್ಯಾಪ್ತಿಯ ಕೆಲವೊಂದು ಜಿಲ್ಲೆಗಳು ಪ್ರವಾಹ ಪೀಡಿತದಿಂದ ನಮ್ಗೆ ತೊಂದರೆ ಆಗ್ತದೆ ತಿಕ್ಕೊಂಡು ಹೇಳಿ ಆ ಸುಳ್ಳು ಮಾಹಿತಿ ತೆಗೆದುಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ಬೀದಿಗಿಳಿದು. ಅವರಿಗೆ ಇದು ತಪ್ಪು, ಸಂಪೂರ್ಣ ತಪ್ಪು ತಿಳುವಳಿಕೆ ಇದೆ ಮತ್ತು ದುರುದ್ದೇಶದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ 2019ನೇ ಸಾಲಿನಲ್ಲಿ ಅವಾಗ ಕೂಡ ಮಹಾಪೌರ ಬಂದ ಸಂದರ್ಭದಲ್ಲಿ ಮಹಾರಾಷ್ಟ್ರ ಸರ್ಕಾರನೇ ತಮ್ಮದೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನೀರಾವರಿ ತಜ್ಞರಾದ ವಡ್ಡೇರೆ ಎತ್ತಿಕೊಂಡ ಒಬ್ಬ ವಿಜ್ಞಾನಿಯನ್ನ ಅಲ್ಲಿ ಆಲಮಟ್ಟಿಗೆ ಒಂದು ಅಧ್ಯಯನಕ್ಕೆ ಒಂದು ತಂಡ ರಚನೆ ಮಾಡಿ ಕೊಟ್ಟು ಕಳಿಸಿದ್ರು. ಅವರು ಇಲ್ಲಿ ಸಂಪೂರ್ಣ ಅಧ್ಯಯನ ಮಾಡಿ ಮನವರಿಕೆ ಮಾಡ್ಕೊಂಡ ನಂತರ ಇದು ಹಿನ್ನೀರು ಆಲಮಟ್ಟಿ ಹಿನ್ನೀರಿನಿಂದ ಇದು ಮುಳುಗಡೆ ಆಗಿಲ್ಲ, ಆತ ಪ್ರವಾಹ ಬಂದಿಲ್ಲ, ಇದು ತಪ್ಪು ತಿಳುವಳಿಕೆ ತಿಕ್ಕೊಂಡು ತಮ್ಮರಾಗಿರ್ತಕ್ಕಂಥ ಪ್ರತಿನಿಧಿಯವರು ಸರ್ಕಾರಕ್ಕೆ ಮಾಹಿತಿಯನ್ನು ಕೊಟ್ಟರು. ಆ ಮಾಹಿತಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ಅದನ್ನು ಲೆಕ್ಕಿಸದೆ ಇವತ್ತು ಮತ್ತೆ ಇವತ್ತು ಕರ್ನಾಟಕದ ವಿರುದ್ಧ ಇವತ್ತು ಹೋರಾಟ ಮಾಡಿ ನಮ್ಮ ರೈತರನ್ನ ಇವತ್ತು ಹಾಳು ಮಾಡುವಂಥದ್ದು ಹುನ್ನಾರ ಇವತ್ತು ಮಹಾರಾಷ್ಟ್ರ ಸರ್ಕಾರ ಮಾಡ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರ ಮಹಾರಾಷ್ಟ್ರ ಸರ್ಕಾರದ ಹೋರಾಟಕ್ಕೆ ಮಣಿಯದೆ ಏನು ನ್ಯಾಯಾಧೀಕರಣದ ತೀರ್ಪಿನಂತೆ 524ಕ್ಕೆ ನೀರು ನಿಲ್ಲಿಸಿ ವಿಜಯಪುರ ಜಿಲ್ಲೆ ಸಂಪೂರ್ಣ ನೀರಾವರಿಗೆ ಒಳಪಡಿಸುವಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ಅಧಿಸೂಚನೆ ಹೊರಡಿಸಲಿಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಒತ್ತಡ ತರುವಂಥ ಕೆಲಸ ಮಾಡಬೇಕು. ಇಲ್ಲಿಗೆ ಮಹಾರಾಷ್ಟ್ರ ಸರ್ಕಾರ ತಮ್ಮ ಹೋರಾಟವನ್ನು ನಿಲ್ಲಿಸಬೇಕು. ಇಲ್ಲದೇ ಇದ್ರೆ ನಾವು ಬರೀ ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಎಲ್ಲ ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಜಯ ಕರ್ನಾಟಕ ಸಂಘಟನೆ, ಯಾವುದೇ ದಲಿತ ಸಂಘಟನೆ ಇರ್ಬೋದು, ಎಲ್ಲ ಸಂಘಟನೆಗಳು ನಾವು ಒಗ್ಗಟ್ಟಾಗಿ ಇಡೀ ರಾಜ್ಯಾದ್ಯಂತ ದೊಡ್ಡ ಕ್ರಾಂತಿಯನ್ನು ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ಮಾಡಬೇಕಾಗಿ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.